ಹಾಯ್ ಫ್ರೆಂಡ್ಸ್, ನಿಕುಲು ಒವಿ ಒಂಜಿ ಫಿಶ್ ನ್ ಬ್ರೀಡ್ ಮಲ್ಪೊರು ಪಂದಂಡ ಸುರುಕಾದ್ ಇತ್ತೆ ಇನಿ ಬ್ರೀಡ್ ಮಲ್ಪೊರು ಪಂದಂಡ ಒಂಜಿ ವಾರಡ್ ದುಂಬೆ ನೀರುನು ಪತ್ತುದು ದೀವೊಡಾಪುಂಡು. ನೀರುಲ ನಿಕುಲು ನಮನ ಮಿನರಲ್ ವಾಟರ್ ಉಂಡತೆ, ಮಿನರಲ್ ವಾಟರ್ ಯೂಸ್ ಮಲ್ಪೊಲಿ. ಅತ್ತಂಡ ನಮನ ಕೆರೆತ್ತ ಅಲ್ಪಲ ಒಂಜಿ ಕೆರೆಟ್ ಪೂರ ನೀರು ಇಪ್ಪುಂಡತೆ, ಸೊ ಅವೆನ್ಲ ಯೂಸ್ ಮಲ್ಪೊಲಿ. ಅವು ಅತ್ತ್ ಪಂದಂಡ ನಿಕುಲೊಂಜಿ ಬೋರ್ದ ನೀರುಲ ಯೂಸ್ ಮಲ್ಪೊಲಿ. ಆಂಡ ಈ ದಯದೀದ್ ಕಾರ್ಪೊರೇಷನ್ ವಾಟರ್ ಮಾತ್ರ ಒಯ್ಕ್ಲ ಒಂಜಿ ಒವು ಫಿಶ್ ಬ್ರೀಡಿಂಗ್ ಯೂಸ್ ಮಲ್ಪರೆ ಬಲ್ಲಿ. ದಾಯೆ ಪಂಡ ಕಾರ್ಪೊರೇಷನ್ ವಾಟರ್ pH level ಒಂಜೊಂಜಿ ಏರಿಯಾಗು ಒಂಜಿ ಉಂದೆತ್ ಇಪ್ಪುಂಡು. ಸೊ pH level correct ಇಪ್ಪುಜಿ. ಐಕೋಸ್ಕರ ಬೊಕ ಮಸ್ತ್ ಕೆಮಿಕಲ್ ಪೂರ ಪಾಡ್ದಿಪ್ಪುವೆರ್. ಸೊ ಅವೆಕೋಸ್ಕರ ಈ ಕಾರ್ಪೊರೇಷನ್ ಒಂಜಿ ವಾಟರ್ ಬುಡ್ದು ಬೇತೆ ಒವು ವಾಟರ್ ಲ ನಿಕುಲು ಯೂಸ್ ಮಲ್ಪೊಲಿ. ನಮನ ಕೆರೆತ ಆವಡ್ ಅತ್ತಂಡ ಮಿನರಲ್ ವಾಟರ್ ಆವಡ್ ಅತ್ತಂಡ ನಿಕಲ್ನ ಬೋರ್ ವಾಟರ್ ಆವಡ್.